ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ನೀನು ಫೋನ್ನಲ್ಲಿ ಅಳ್ತಾ ಇದ್ದಿದ್ದನ್ನು ನೋಡಿ ನನ್ನ ಕೆಲಸಗಳನ್ನು ಒಂದು ದಿನದ ಮಟ್ಟಿಗೆ ಪೋಸ್ಟ್ಪೋನ್ ಮಾಡಿ ಬಂದೆ. ಈಗ ಹೇಳು, ಯಾಕಿಷ್ಟು ಅಳ್ತಾ ಇದ್ದೀಯಾ ಅನ್ನೋದನ್ನು? ಯಾರೇನಂದ್ರು ನಿನಗೆ ಎಂದು ನೇರ ವಿಷಯಕ್ಕೆ ಬಂದಿದ್ದ. ಆದರೆ ಅವನ ಮಾತು ಕೇಳಿ ಸಿರಿಯ ಕಣ್ಣು ಆಶ್ಚರ್ಯದಿಂದ ದೊಡ್ಡದಾಗಿದ್ದವು. ಸಾಮ್ರಾಟ್, ಏನು ಹೇಳ್ತಾ ಇದ್ದೀರಾ ನೀವು? ನನ್ನೊಬ್ಬಳಿಗೋಸ್ಕರ ಅಷ್ಟು ದೂರದಿಂದ ಬಂದಿದ್ದಲ್ಲದೆ ಇಡೀ ಟೀಮ್ ವೇಟ್ ಮಾಡೋ ಹಾಗೆ ಮಾಡಿ ಬಂದ್ರಾ ಎಂದು ಅದೇ ಆಶ್ಚರ್ಯದಲ್ಲಿ ಕೇಳಿದಳು. ನಿನಗಿಂತ ನನಗೆ ಯಾವುದೂ ಮುಖ್ಯ ಅಲ್ಲ, ವಿಷಯ ಏನು ಅನ್ನೋದನ್ನು ಹೇಳು. ಅವನ ಮಾತಿಗೆ ಆರಾಧನಳ ಮಾತುಗಳನ್ನು ನೆನಪಿಸಿಕೊಂಡ ಸಿರಿಗೆ ಅದನ್ನು ಸಾಮ್ರಾಟ್ಗೆ ಹೇಳೋದಕ್ಕೆ ಇಷ್ಟವಿರಲಿಲ್ಲ. ಮೊದಲೇ ಸಾಮ್ರಾಟ್ಗೆ ಕೋಪ ಜಾಸ್ತಿ, ಇನ್ನು ಈ ವಿಷಯ ಕೇಳಿ ಕೋಪದಲ್ಲಿ ಏನಾದರೂ ರಿಯಾಕ್ಟ್ ಮಾಡಿಬಿಟ್ಟರೆ, ಜೊತೆಗೆ ಅದು ವಸುಂಧರಾ ಅಮ್ಮನಿಗೆ ಗೊತ್ತಾದರೆ ತನಗಿಂತ ಜಾಸ್ತಿ ಅವರೇ ನೊಂದುಕೊಳ್ಳುತ್ತಾರೆ ಎನ್ನುವುದನ್ನು ಯೋಚಿಸಿದವಳು ಅದನ್ನು ಸಾಮ್ರಾಟ್ಗೆ ಹೇಳುವುದೇ ಬೇಡ ಎಂದು ನಿರ್ಧರಿಸಿದಳು. ಅಯ್ಯೋ ಅದೇನಿಲ್ಲ ಬಿಡಿ ಸಾಮ್ರಾಟ್, ಅದೊಂದು ದೊಡ್ಡ ಕತೆ ಎಂದು ಮಾತನ್ನು ಗಾಳಿಯಲ್ಲಿ ತೇಲಿಸಲು ನೋಡಿದಳು. ಅವಳ ಮಾತಿಗೆ it's okay, I have time, ನಿಧಾನವಾಗಿಯೇ ಹೇಳು ಪರವಾಗಿಲ್ಲ ಎಂದು ಹೇಳಿ ಕಾಫಿ ಗುಟುಕೇರಿಸಿದವನನ್ನು ನೋಡಿ ಮೂಕಳಾಗಿದ್ದಳು ಸಿರಿ. ಎಷ್ಟು ಜನ ಗಂಡಂದಿರು ಹೀಗೆ ಹೇಳುತ್ತಾರೆ? ಮನಸ್ಸಿನಲ್ಲಿ ಬೇಸರ ಮನೆ ಮಾಡಿದ್ದಾಗ ಅದನ್ನು ಹಂಚಿಕೊಳ್ಳೋಕೆ ಈ ರೀತಿಯಾಗಿ ತಮ್ಮ ಬೇಸರ ಕೇಳೋ ಕಿವಿ ಇದೆ ಎನ್ನುವುದು ಗೊತ್ತಾದರೆ ಆ ಒಂದು ಭಾವನೆ ಹೇಳೋಕೆ ಅಸಾಧ್ಯ. ಅವನು ಬಾಯಿ ಬಿಟ್ಟು ಅವಳನ್ನು ಪ್ರೀತಿ ಮಾಡೋ ವಿಷಯ ಹೇಳದಿದ್ದರೂ ಸಹ ಅವನ ನಡವಳಿಕೆ ಹಾಗೂ ಹಾವಭಾವದಲ್ಲಿ ಅವಳ ಮೇಲೆ ಇರುವ ಪ್ರೀತಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅದು ಸಾಮ್ರಾಟ್, ಏನಿಲ್ಲ, ನನ್ನ ಕೊಲೀಗೊಬ್ಬರು ನನ್ನ ಬೆನ್ನ ಹಿಂದೆ ನನ್ನ ಬಗ್ಗೆ ತುಂಬ ಕೆಟ್ಟದಾಗಿ ಮಾತನಾಡಿದರು, ಅದಕ್ಕೆ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ ಎಂದು ಸುಳ್ಳು ಹೇಳಿದಳು. ಯಾರು ಆ ನಿನ್ನ ಫ್ರೆಂಡ್ ಸುದೀಪಾ? ಅದಕ್ಕೆ ಇಷ್ಟೊಂದು ಅಳ್ತಾ ಇರೋದಾ ನೀನು? ಅಯ್ಯೋ ಅವನಲ್ಲ, ಅವನು ನನಗೆ ಬೇಜಾರಾಗೋ ಹಾಗೆ ಯಾವತ್ತೂ ನಡ್ಕೊಳ್ಳಲ್ಲ, ಬೇರೆಯವರು. ಅವರನ್ನು ನಾನು ತುಂಬ ನಂಬಿದ್ದೆ, ಅವರನ್ನು ನನ್ನ ಸ್ವಂತ ಅಕ್ಕನ ಹಾಗೆ ಟ್ರೀಟ್ ಮಾಡ್ತಾ ಇದ್ದೆ. ಬಟ್ ನಿನ್ನೆ ಅವರ ನಿಜವಾದ ಮುಖ ಗೊತ್ತಾಗಿ ಸ್ವಲ್ಪ ಬೇಜಾರಾಯಿತು ಎಂದವಳ ಮಾತು ಕೇಳಿ ಒಂದು ನಿಟ್ಟುಸಿರು ಬಿಟ್ಟವನು ನಂತರ ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ಅಷ್ಟೇನಾ? ಅಷ್ಟಕ್ಕೆ ಇಷ್ಟೊಂದು ಫೀಲ್ ಆಗಿದ್ದೀಯಾ?
ಸಾಮ್ರಾಟ್, ಏನು ಅಷ್ಟೇನಾ ಅಂತ ಅಷ್ಟು ಈಸಿಯಾಗಿ ಹೇಳ್ತಾ ಇದ್ದೀರಲ್ಲ ಎಂದು ಕೇಳಿದವಳ ಮಾತಿಗೆ, ಇನ್ನೇನು ನಾನು ನಿನ್ನ ಜೊತೆ ಕೂತ್ಕೊಂಡು ಅಳಬೇಕಾ ಈಗ ಎಂದವನ ಮಾತು ಕೇಳಿ ಸಿರಿಯ ಮುಖ ಊದಿತು. ಮುನಿಸಿನಿಂದ ಮುಖ ತಿರುಗಿಸಿ ಕುಳಿತವಳನ್ನು ನೋಡಿ ಸಾಮ್ರಾಟ್ಗೆ ನಗು ಬಂದಿತು. ಮೀಸೆ ಮರೆಯಲ್ಲಿ ಸಣ್ಣದಾಗಿ ನಕ್ಕವನು ಅವಳ ಕೈಯನ್ನು ಮತ್ತೆ ಗಟ್ಟಿಯಾಗಿ ಹಿಡಿದು, ಸಿರಿ, ನನ್ನ ಮಾತು ಕೇಳು ಇಲ್ಲಿ. ಏನೂ ಬೇಕಾಗಿಲ್ಲ, ಅಷ್ಟು ದೂರದಿಂದ ಇದನ್ನು ಹೇಳೋಕೆ ಬಂದಿದ್ದ ನೀವು ಎಂದು ಇನ್ನೂ ಮುನಿಸಿನಿಂದಲೇ ಹೇಳಿದಳು. ಮೊದಲು ನನ್ನ ಮಾತು ಪೂರ್ತಿ ಕೇಳೇ, ಮೂಗಿನ ಮೇಲೆ ಕೋಪ ಇರುತ್ತೆ ಯಾವಾಗಲೂ ಎಂದವನು, ನೋಡು, ನಮ್ಮ ಬಗ್ಗೆ ನಮಗಿಂತ ಜಾಸ್ತಿ ನಮಗೆ ಬಿಟ್ಟರೆ ಮತ್ಯಾರಿಗೂ ಗೊತ್ತಿರಲು ಸಾಧ್ಯ ಇಲ್ಲ. ನಮ್ಮ ಮುಂದೆ ಆದರೂ ಮಾತಾಡಲಿ, ನಮ್ಮ ಹಿಂದೆ ಆದರೂ ಮಾತಾಡಲಿ, ಅವರು ನಮ್ಮ ಬಗ್ಗೆ ಕೆಟ್ಟದಾಗಿ ಅಥವಾ ಕೇವಲವಾಗಿ ಮಾತನಾಡಿದ ತಕ್ಷಣ ನಮ್ಮ ವ್ಯಕ್ತಿತ್ವ ಬದಲಾಗಲ್ಲ. ಅವರು ಹಾಗೆ ಮಾತನಾಡಿದ್ದು ನಿನಗೆ ಗೊತ್ತಾದಾಗ ಅವರ ಮುಖದ ಮುಂದೆ ನೇರವಾಗಿ ಉತ್ತರ ಕೊಡಬೇಕಿತ್ತು. ಆಗ ನಿನ್ನ ಮನಸ್ಸಿಗಾದರೂ ಸಮಾಧಾನವಾಗುತ್ತಿತ್ತು. ಅದನ್ನು ಬಿಟ್ಟು ಹೀಗೆ ಅತ್ತುಕೊಂಡು ಕುಳಿತರೆ ಏನು ಯೂಸ್, ನೀನೇ ಹೇಳು. ನೋಡು, ನಾಳೆ ನೇರವಾಗಿ ಅವರ ಜೊತೆ ಮಾತಾಡು, ಜಗಳ ಮಾಡೋ ಹಾಗಿದ್ರೆ ಅದನ್ನೇ ಮಾಡು. ಆದರೆ ನಿನ್ನ ಬಗ್ಗೆ ನೀನೇ ಹೇಳಿಕೊಂಡು ಅವರಿಗೆ ನೀನು ಏನು ಅನ್ನೋದನ್ನು ಅರ್ಥ ಮಾಡಿಸೋಕೆ ಹೋಗಬೇಡ, ಅದು ಬರೀ ವೇಸ್ಟ್ ಆಫ್ ಟೈಮ್ ಅಷ್ಟೆ ಎಂದು ಹೇಳಿದ. ಅವನಿಗೆ ಅವಳು ಯಾರ ವಿಷಯಕ್ಕೆ ಬೇಜಾರಿನಲ್ಲಿ ಇದ್ದಾಳೆ ಎನ್ನುವುದು ಗೊತ್ತಾಗದೆ ಅವನಿಗೆ ತೋಚಿದ ರೀತಿಯಲ್ಲಿ ಸಮಾಧಾನ ಮಾಡಿದ್ದ. ನಂತರ, ಸರಿ ಬಾ, ತಿಂಡಿ ತಿನ್ನೋಣ, ಜರ್ನಿ ಮಾಡಿ ತುಂಬ ಸುಸ್ತಾಗಿದೆ, ತಿಂಡಿ ತಿಂದು ನಾನು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡ್ತೀನಿ, ಸಂಜೆಯ ಫ್ಲೈಟ್ಗೆ ರಿಟರ್ನ್ ಹೋಗಬೇಕು ಎಂದು ಹೇಳಿದನು. ಅವನು ಮತ್ತೆ ಇವತ್ತೇ ಹೋಗಬೇಕು ಎಂದಿದ್ದನ್ನು ಕೇಳಿ ಬೇಸರಪಟ್ಟುಕೊಂಡಳು. ಇಷ್ಟು ಹೊತ್ತು ಅವನ ಜೊತೆ ಇದ್ದವಳಿಗೆ ಏನೋ ಒಂದು ರೀತಿ ಕಂಫರ್ಟ್ ಫೀಲ್ ಕೊಡುತ್ತಿತ್ತು. ಆದರೆ ಈಗ ಅವನನ್ನು ಕಳಿಸಲು ಸ್ವಲ್ಪ ಸಹ ಇಷ್ಟವಿರಲಿಲ್ಲ ಅವಳಿಗೆ. ಸಾಮ್ರಾಟ್, ಇವತ್ತೊಂದು ದಿನ ಇಲ್ಲೇ ಇರಿ ಪ್ಲೀಸ್. ನಾಳೆ ಬೆಳಿಗ್ಗೆ ಬೇಕಿದ್ರೆ ಹೋಗಿ. ಹೀಗೆ ಬಂದು ಹಾಗೆ ಹೋಗ್ತಾ ಇದ್ದೀರಾ, ಆಸೆ ತೋರಿಸಿ ಮೋಸ ಮಾಡಿದ ಹಾಗೆ ಇದು ಎಂದು ಹೇಳಿದವಳ ಮಾತಿಗೆ, ಇಲ್ಲ ಸಿರಿ, ಹೋಗಲೇಬೇಕು ನಾನು, ನನಗೋಸ್ಕರ ನಮ್ಮ ಟೀಮ್ ಕಾಯ್ತಾ ಇದೆ ಅಲ್ಲಿ ಎಂದವನ ಮಾತಿಗೆ ಸುಮ್ಮನಾದಳು. ಅಷ್ಟರಲ್ಲಿ ಸಾಮ್ರಾಟ್ ಫೋನ್ ರಿಂಗ್ ಆಯಿತು. ಹಲೋ ಎಂದವನು ಅತ್ತ ಕಡೆ ಲೈನ್ನಲ್ಲಿ ಇರುವವರ ಜೊತೆ ಮಾತು ಶುರು ಮಾಡಿದ. ಹಾಂ, ಗೊತ್ತಾಯಿತು ಹೇಳಿ. ಓ ಹೌದಲ್ವಾ, ಸಾರಿ, ನಾನು ಮರ್ತೇ ಬಿಟ್ಟಿದ್ದೆ. ಓಕೆ ಫೈನ್, ಈವ್ನಿಂಗ್ ನಾನು ಜಾಯ್ನ್ ಆಗ್ತೀನಿ ಎಂದು ತನ್ನ ವಾಚ್ ನೋಡಿಕೊಳ್ಳುತ್ತಾ ಹೇಳಿದ. ಅವನು ಯಾರ ಜೊತೆ ಏನು ಮಾತನಾಡುತ್ತಿದ್ದಾನೆ ಅನ್ನೋದು ಸಿರಿಗೆ ಗೊತ್ತಾಗಲಿಲ್ಲ. ಆದರೆ ಸಾಮ್ರಾಟ್ ಅವಳ ಪಕ್ಕದಲ್ಲೇ ಇದ್ದಿದ್ದರಿಂದ ಅತ್ತ ಕಡೆ ಯಾವುದೋ ಹುಡುಗಿ ಮಾತನಾಡುತ್ತಿರುವುದು ಎನ್ನುವುದು ಮಾತ್ರ ಗೊತ್ತಾಗಿತ್ತು. ಅವನು ಫೋನ್ ಕಾಲ್ ಮುಗಿಸಿದ ಕೂಡಲೇ, ಸಾಮ್ರಾಟ್, ಯಾರದು, ಏನು ವಿಷಯ ಎಂದು ಕುತೂಹಲದಲ್ಲಿಯೇ ಕೇಳಿದಳು. ಹೇಳ್ತೀನಿ ಬಾ.
ಎಂದು ತಿಂಡಿ ತಿನ್ನಲು ನಡೆದನು. ಅವನಿಗೆ ತುಂಬ ಹಸಿವಾಗಿದ್ದ ಕಾರಣ. ಅವಳು ಅವನನ್ನು ಹಿಂಬಾಲಿಸಿದಳು. ಅದೇನಿಲ್ಲ ಸಿರಿ, ಹೀರೋಯಿನ್ ಕಾಲ್ ಮಾಡಿದ್ದು. ಆ್ಯಕ್ಚುಲಿ ಇವತ್ತು ಅವರ ಬರ್ಡೇ. ಹಾಗಾಗಿ ಅಲ್ಲೇ ಒಂದು ಚಿಕ್ಕದಾಗಿ ಪಾರ್ಟಿ ಇಟ್ಟುಕೊಂಡಿದ್ದಾರೆ. ಪಾರ್ಟಿಗೆ ನಿನ್ನೆನೇ ಹೇಳಿದ್ರು ನನಗೆ, ಬಟ್ ನಾನು ಮರ್ತುಬಿಟ್ಟೆ. ಸೊ ಈಗಲೇ ತಿಂಡಿ ತಿಂದು ಹೊರಡ್ತೀನಿ ನಾನು. ಈಗ ಹೊರಟರೆ ಪಾರ್ಟಿ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಹೋಗಬಹುದು ಅಲ್ಲಿಗೆ ಎಂದು ಹೇಳಿ ಬೇಗ ಬೇಗ ತಿಂಡಿ ತಿನ್ನೋಕೆ ಶುರು ಮಾಡಿದ. ಅವನ ಮಾತು ಕೇಳುತ್ತಿದ್ದ ಹಾಗೆ ಬಾಯಿಯಲ್ಲಿ ಇದ್ದ ಅನ್ನ ಒಳಗೆ ಹೋಗಲಿಲ್ಲ ಸಿರಿಗೆ. ಅವಳು ನುಂಗೋದನ್ನು ಸಹ ಬಿಟ್ಟು ಸಾಮ್ರಾಟ್ ಮಾತುಗಳನ್ನೇ ರೀಕಾಲ್ ಮಾಡಿಕೊಳ್ಳುತ್ತಿದ್ದಳು. ಏನು ಪಾರ್ಟಿನಾ? ಅದು ಸಹ ಹುಡುಗಿಯ ಬರ್ಡೇ ಪಾರ್ಟಿಗೆ ಸಾಮ್ರಾಟ್ ಹೋಗ್ತಾ ಇದ್ದಾರಾ? ಹುಡುಗಿಯರನ್ನ ನೋಡಿದರೆ ಉರಿದು ಬೀಳ್ತಾ ಇದ್ರು, ಅಂಥದ್ರಲ್ಲಿ ಇವತ್ತು ಹೀರೋಯಿನ್ನ ಬಹುವಚನದಲ್ಲಿ ಮಾತನಾಡಿಸುತ್ತಿದ್ದರಲ್ಲ, ಏನು ಕತೆ ಇವರದ್ದು? ಹಾಗಿದ್ರೆ ಹುಡುಗಿಯರನ್ನ ಮುಟ್ಟಿದರೆ ಬರೋ ಕಾಯಿಲೆ ಗುಣ ಆಯ್ತಾ ಇವರಿಗೆ ಎಂದು ತನ್ನಲ್ಲೇ ಪ್ರಶ್ನೆ ಕೇಳಿಕೊಳ್ಳುತ್ತಿದ್ದಳು. ಅವಳು ತಿನ್ನೋದನ್ನು ಬಿಟ್ಟು ತನ್ನನ್ನೇ ಹಾಗೆ ನೋಡ್ತಾ ಇರೋದನ್ನು ನೋಡಿ, ಏನೇ ಆಯಿತು ನಿನಗೆ, ಯಾಕೆ ಹಾಗೆ ನೋಡ್ತಾ ಇದ್ದೀಯಾ? ಅದು ಸಾಮ್ರಾಟ್, ನೀವು ಪಾರ್ಟಿ ಹೇಗೆ ಹೇಳೋದು ಎಂದು ತಿಳಿಯದೆ ರಾಗ ಎಳೆಯುತ್ತಿದ್ದಳು. ಏನೇ ಅದು, ಸ್ವಲ್ಪ ಜೋರಾಗಿ ಕೇಳಿಸೋ ಥರ ಸರಿಯಾಗಿ ಹೇಳು. ಅದೇನಿಲ್ಲ ಸಾಮ್ರಾಟ್, ನಿಮಗೆ ಹುಡುಗಿಯರ ವಿಷಯದಲ್ಲಿ ಇದ್ದ ಮೈಂಡ್ಸೆಟ್ ಚೇಂಜ್ ಆಯಿತಾ? ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ನೀವು ಹುಡುಗಿಯರನ್ನು ಮಾತನಾಡಿಸುವಾಗ ಜಾಸ್ತಿ ಏಕವಚನ ಬಳಸುತ್ತಿದ್ರಿ. ಅದು ಅಲ್ಲದೆ ಈ ರೀತಿ ಪಾರ್ಟಿಗಳಿಗೂ ಜಾಸ್ತಿ ಅಟೆಂಡ್ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ಹೋಗ್ತಾ ಇದ್ದೀನಿ ಅಂದ್ರಲ್ಲ, ಅದಕ್ಕೆ ಕೇಳಿದೆ. ಮುಂಚೆ ಎಲ್ಲ ಪ್ರತಿ ಹುಡುಗಿಯರನ್ನು ನೋಡಿದರೂ ನನಗೆ ಆ ಲಾವಣ್ಯಳ ಫೇಸ್ ನೆನಪಾಗುತ್ತಿತ್ತು. ಅವರು ಟಚ್ ಮಾಡಿದಾಗ ಮೈಮೇಲೆ ಕೆಂಡ ಸುರಿದ ಹಾಗೆ ಆಗೋದು. ಬಟ್ ನೀನು ನನಗೆ ಎಲ್ಲವನ್ನು ಬಿಡಿಸಿ ಹೇಳಿದಾಗ ಅದರ ಬಗ್ಗೆ ಯೋಚನೆ ಮಾಡಿದೆ ಆ್ಯಂಡ್ ಅದು ನನಗೂ ಸರಿ ಅನ್ನಿಸಿತು. ಸೊ ಇನ್ಮೇಲೆ ಆದರೂ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗೋಣ ಅಂತ ಡಿಸೈಡ್ ಮಾಡಿದ್ದೀನಿ ಎಂದು ಹೇಳಿದವನ ಮಾತು ಕೇಳಿ ನಿಜವಾಗಲೂ ಸಿರಿಗೆ ಖುಷಿಯಾಗಿತ್ತು. ನಂತರ ಅವನೇ ಮಾತು ಮುಂದುವರೆಸಿದನು. ನಿನಗೆ ಇನ್ನೊಂದು ವಿಷಯ ಗೊತ್ತಾ ಸಿರಿ, ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇರೋ ಹುಡುಗಿದು ಇದೇ ಅವರ ಫಸ್ಟ್ ಮೂವಿಯಂತೆ. ಆದರೂ ಆ್ಯಕ್ಟಿಂಗ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ? ಅದರಲ್ಲೂ ಅವರ ಇನ್ನೋಸೆಂಟ್ ಸ್ಮೈಲ್ ನೋಡಿದರೆ ಅವರಿಗೆ ಬೈಯೋಕೆ ಮನಸ್ಸು ಬರಲ್ಲ, ಅಷ್ಟು ಕ್ಯೂಟಾಗಿ ಇದ್ದಾರೆ. ನಿನ್ನೆ ಅಷ್ಟು ಪ್ರೀತಿಯಿಂದ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದ್ದಾರೆ. ಈಗ ನಾನು ಹೋಗಲಿಲ್ಲ ಎಂದರೆ ಚೆನ್ನಾಗಿರಲ್ಲ, ಅವರು ತುಂಬ ಬೇಜಾರು ಮಾಡ್ಕೋತಾರೆ. ಸೊ ಈಗಲೇ ಹೋಗ್ತೀನಿ ಎಂದು ಅವನು ಆ ಹುಡುಗಿಯ ಬಗ್ಗೆ ಹೊಗಳಿ ಮಾತನಾಡುತ್ತಿದ್ದರೆ ಇಲ್ಲಿ ಸಿರಿಯ ಹೊಟ್ಟೆ ಉರಿಯೋಕೆ ಶುರುವಾಗಿತ್ತು. ಅವಳ ಮುಂದೆಯೇ ಬೇರೆ ಹುಡುಗಿಯನ್ನು ಹೊಗಳಿದರೆ ಅವಳಿಗೆ ಹೇಗೆ ಆಗಬೇಡ?
ಅದರಲ್ಲೂ ಬ್ರಹ್ಮಚಾರಿ ಅಂದರೆ ಸಾಮ್ರಾಟ್, ಸಾಮ್ರಾಟ್ ಎಂದರೆ ಬ್ರಹ್ಮಚಾರಿ ಎಂದು ಹೇಳುವ ಹಾಗೆ ಇದ್ದವನು ಈಗ ಅವನೇ ಒಂದು ಹುಡುಗಿಯನ್ನು ಹೀಗೆ ಹೊಗಳುತ್ತಿರುವುದರ ಜೊತೆಗೆ ಸುಸ್ತಾಗಿದೆ ಮಲಗಬೇಕು ಅಂದವರು ಈಗ ಅವಳಿಗೋಸ್ಕರ ಮತ್ತೆ ವಾಪಸ್ ಈಗಲೇ ಹೋಗಬೇಕು ಎನ್ನುತ್ತಿದ್ದದ್ದನ್ನು ನೋಡಿ ಅವನನ್ನೇ ಗುರಾಯಿಸಿಕೊಂಡು ನೋಡುತ್ತಿದ್ದಳು. ಅದಾಗಲೇ ಸಿರಿ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಯ ಹಾಗೆ ಆಗಿದ್ದಳು. ನನ್ನ ಮುಂದೆನೇ ಮತ್ತೊಂದು ಹುಡುಗಿನ ಹೊಗಳ್ತೀರಾ? ಅವಳನ್ನು ನೋಡಿದರೆ ಬೈಯೋಕ್ಕೂ ಮನಸ್ಸು ಬರಲ್ವಂತೆ. ಆದರೆ ನನಗೆ ಮಾತ್ರ ಯಾವಾಗಲೂ ಮಾತಿ ಮಾತಿಗೂ ಈಡಿಯಟ್ ಸಿರಿ, ಈಡಿಯಟ್ ಸಿರಿ ಅಂತ ಚೆನ್ನಾಗಿ ಬೈಯೋದಕ್ಕೆ ಆಗುತ್ತೆ ಅಲ್ವಾ? ನಾನು ಮಾತ್ರ ಇವರ ಮನಸ್ಸು ಚೇಂಜ್ ಮಾಡಬೇಕು, ಇವರಿಗೆ ನನ್ನ ಮೇಲೆ ಯಾವಾಗ ಪ್ರೀತಿ ಆಗುತ್ತೆ, ಆ ಪ್ರೀತಿನ ಯಾವಾಗ ನನ್ನ ಹತ್ತಿರ ಹೇಳ್ಕೋತಾರೋ ಅಂತ ಬಕಪಕ್ಷಿಯ ಹಾಗೆ ಕಾಯ್ತಾ ಇದ್ದರೆ ನನ್ನ ಬಗ್ಗೆ ಸ್ವಲ್ಪ ಕೂಡ ಯೋಚನೆನೇ ಇಲ್ಲದೆ ಅದ್ಯಾವಳಿಗೋ ಬೇಜಾರಾಗುತ್ತೆ ಅಂತ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಹೇಗೆ ಇವತ್ತು ಹೋಗ್ತೀರಾ ಅಂತ ನಾನು ನೋಡ್ತೀನಿ. ಅದೇನೇ ಆದರೂ ಸರಿ, ಇವತ್ತು ಆ ಪಾರ್ಟಿನ ಅಟೆಂಡ್ ಮಾಡೋಕ್ಕೆ ಬಿಡಲ್ಲ ನಾನು ಎಂದು ಮನಸ್ಸಿನಲ್ಲಿಯೇ ಆ ಹೀರೋಯಿನ್ಗೆ ಬೈದುಕೊಂಡು ಮೂತಿ ತಿರುವಿದ್ದಳು ಸಿರಿ. ಮುಂದುವರೆಯುವುದು.